ನವೆಂಬರ್ 17ರ ತಡರಾತ್ರಿ ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಬ್ಬು ತುಂಬಿದ್ದ 4 ಟ್ರ್ಯಾಕ್ಟರ್ಗಳಿಗೆ ಬೆಂಕಿಯನ್ನ ಹಚ್ಚಲಾಗಿತ್ತು. ನಿರಾಣಿ ಕಾರ್ಖಾನೆಗೆ ಸಾಗಿಸ್ತಾ ಇದ್ದಂತಹ ಕಬ್ಬಿಗೆ ಬೆಂಕಿಯನ್ನ ಇಡಲಾಗಿತ್ತು. ನವೆಂಬರ್ 17ರ ತಡರಾತ್ರಿ ನಡೆದಂತಹ ಘಟನೆ. ಯಾಕಂದ್ರೆ ಆಲ್ರೆಡಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು, ಕಬ್ಬು ಬೆಳೆಗಾರರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಆದ್ರೆ ಈ ಘಟನೆ ನಡೆದು 3 ದಿನಗಳೇ ಕಳೆದು ಹೋಗಿದೆ. ಆದ್ರೆ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ಯಾರು? ಈವರೆಗೂ ಕೂಡ ಒಂದೇ ಒಂದು ದೂರು ಕೂಡ ದಾಖಲಾಗಿಲ್ಲ. ಪೊಲೀಸರು ಕೂಡ ಇಲ್ಲಿಯವರೆಗೂ ಕೂಡ ಸ್ವಯಂ ದೂರನ್ನ ಕೂಡ ದಾಖಲಿಸಿಕೊಂಡಿಲ್ಲ. ಕಬ್ಬು ತುಂಬಿದಂತಹ ಟ್ರ್ಯಾಕ್ಟರ್ಗಳಿಗೆ ಬೆಂಕಿಯನ್ನ ಹಚ್ಚಿದಂತಹ ಒಂದು ಪ್ರಕರಣ ಇದು. ಬೆಂಕಿಯಾಗೆ ಸಾಕ್ಷ್ಯ ಕೂಡ ಇದೆ. ಹೊತ್ತಿ ಉರಿತಾ ಇರುವಂತಹ ಟ್ರ್ಯಾಕ್ಟರ್ಗಳ ದೃಶ್ಯಾವಳಿಗಳು ಕೂಡ ಪೊಲೀಸರ ಬಳಿ ಇದೆ. ಆದ್ರೆ ಯಾವುದೇ ಒಂದು ಕೇಸನ್ನ ಪೊಲೀಸರು ಇಲ್ಲಿ ದಾಖಲಿಸಿಕೊಂಡಿಲ್ಲ. ಯಾಕೆ ಅನ್ನುವಂತಹ ಪ್ರಶ್ನೆ. ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹೊತ್ತಿಕೊಂಡಿರೋದು ಕೂಡ ಮಾಧ್ಯಮಗಳಲ್ಲೂ ಕೂಡ ಬಿತ್ತರ ಆಗಿದೆ. ಮಾಧ್ಯಮಗಳೆಲ್ಲ ಕೂಡ ಬಿತ್ತರ ಆದ್ರೂ ಕೂಡ ಇಲ್ಲಿಯವರೆಗೂ ಕೂಡ ಒಂದೇ ಒಂದು ಕೇಸನ್ನ ದಾಖಲಿಸಿಕೊಂಡಿಲ್ಲ. ಈಗ ಸುಟ್ಟು ಕರಕಲಾದ ಟ್ರ್ಯಾಕ್ಟರ್ಗಳು ಕೂಡ ಇಲ್ಲಿ ಇಲ್ಲ. ಇನ್ನು ಬಾಗಲಕೋಟೆಯಲ್ಲಿ ನ.17 ರಂದು ನಡೆದಿರುವಂತಹ ಘಟನೆ 3 ದಿನ ಆಗಿದೆ ಆಲ್ರೆಡಿ. ಮುಗಳಖೋಡ ಸೊರಗಾವಿಯಲ್ಲಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿಯನ್ನ ಹಚ್ಚಲಾಗಿತ್ತು. ಆದ್ರೆ ಹಾಗಾದ್ರೆ ಆ ಒಂದು ಟ್ರ್ಯಾಕ್ಟರ್ಗಳು ಎಲ್ಲಿದೆ? ಠಾಣೆಯ ಬಳಿಯಲ್ಲೂ ಕೂಡ ಇಲ್ಲ ಆ ಟ್ರ್ಯಾಕ್ಟರ್ಗಳು, ರೈತರ ಹೊಲಗಳಲ್ಲೂ ಕೂಡ ಇಲ್ಲ. ಹಾಗಾದ್ರೆ ಎಲ್ಲಿದೆ ಆ ಟ್ರ್ಯಾಕ್ಟರ್ಗಳು? ಸುಟ್ಟು ಕರಕಲಾದ ಟ್ರ್ಯಾಕ್ಟರ್ಗಳ ಅವಶೇಷಗಳು ಕೂಡ ಎಲ್ಲಿದೆ ಅನ್ನುವಂತಹ ಪ್ರಶ್ನೆ. ಈ ಒಂದು ಪ್ರಕರಣವನ್ನೇ ಮುಚ್ಚಿ ಹಾಕುವಂತಹ ಪ್ರಯತ್ನ ನಡೀತಾ ಇದೆಯಾ? ಪ್ರಕರಣ ಮುಚ್ಚಿ ಹಾಕೋದಕ್ಕೆ ಭಾರಿ ಷಡ್ಯಂತ್ರ ನಡೀತಾ ಇದೆಯಾ? ಷಡ್ಯಂತ್ರದಲ್ಲಿ ಪೊಲೀಸರು ಕೂಡ ಭಾಗಿಯಾಗಿದ್ದಾರಾ ಅನ್ನುವಂತಹ ಅನುಮಾನಗಳು ಕೂಡ ಇಲ್ಲಿ ಕಾಣ್ತಾ ಇವೆ. ಯಾಕಂದ್ರೆ ರೈತರ ಹೆಸರಲ್ಲಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದು ಯಾರು? ರೈತರ ಟ್ರ್ಯಾಕ್ಟರ್ಗಳಿಗೆ ರೈತರೇ ಬೆಂಕಿ ಹಚ್ಚೋದಕ್ಕೆ ಸಾಧ್ಯ ಇದೆಯಾ ಹಾಗಾದ್ರೆ ಅಂತ ಹೇಳಿ ಎಲ್ಲವೂ ಗೊತ್ತಿದ್ದು ಕೂಡ ಗಪ್ಚುಪ್ಪಾಗಿ ಕೂತಿದ್ದಾರೆ ಪೊಲೀಸರು. ಎಲ್ಲವೂ ಕೂಡ ಗೊತ್ತಿದೆ, ದೃಶ್ಯಗಳು ಇದೆ, ಹಾಗಾದ್ರೂ ಕೂಡ ಸುಮೋಟೋ ಕೇಸನ್ನ ದಾಖಲಿಸಿಕೊಂಡಿಲ್ಲ ಯಾಕೆ? ಇನ್ನು ಸುಟ್ಟು ಕರಕಲಾಗಿದ್ದು ಒಟ್ಟು 4 ಟ್ರ್ಯಾಕ್ಟರ್ಗಳು, 3 ಟ್ರ್ಯಾಕ್ಟರ್ಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಆ 3 ಟ್ರ್ಯಾಕ್ಟರ್ಗಳ ಅವಶೇಷಗಳು ಕೂಡ ನಾಪತ್ತೆಯಾಗಿದೆ. ಎಲ್ಲಿದೆ ಆ ಟ್ರ್ಯಾಕ್ಟರ್ಗಳು ಅನ್ನೋದ್ರ ಬಗ್ಗೆ ಯಾವುದೇ ಕ್ಲೂ ಕೂಡ ಇಲ್ಲ. ಇನ್ನು ಉಳಿದ ಒಂದು ಟ್ರ್ಯಾಕ್ಟರ್ಗೆ ಭಾಗಶಃ ಬೆಂಕಿ ಕೂಡ ಹತ್ತಿಕೊಂಡಿರುವಂತದ್ದು. ಆ ಸಂದರ್ಭದಲ್ಲಿ 3 ಟ್ರ್ಯಾಕ್ಟರ್ಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಹೋಗಿದೆ. ಆದ್ರೆ ಅದರ ಅವಶೇಷಗಳು ಎಲ್ಲಿ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ನಾಪತ್ತೆಯಾಗಿದೆ. ಒಂದು ಟ್ರ್ಯಾಕ್ಟರ್ ಭಾಗಶಃ ಬೆಂಕಿಗೆ ಆಹುತಿ ಆಗಿದೆ. ಆ ಟ್ರ್ಯಾಕ್ಟರ್ನ ಅವಶೇಷ ಮಾತ್ರ ಪತ್ತೆಯಾಗಿರುವುದು. ಟ್ರ್ಯಾಕ್ಟರ್ ಮಾಲೀಕ ಮುತ್ತಪ್ಪ ಅವರು ಮಾತ್ರ ಈ ಬಗ್ಗೆ ಒಂದು ದೂರನ್ನ ದಾಖಲಿಸಿದ್ದಾರೆ. ಆದ್ರೆ ಮಹಾಲಿಂಗಪುರ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕೇಸ್ ದಾಖಲಾಗಿದೆ. ಸಾಕ್ಷ್ಯ ಇದ್ರೂ ಕೂಡ ಮಹಾಲಿಂಗಪುರ ಪೊಲೀಸರು ಮೌನ ವಹಿಸಿದ್ ಯಾಕೆ? ಖಾಕಿ ಮೌನದ ಹಿಂದೆ ಈಗ ಹಲವು ಅನುಮಾನಗಳೇ ಹುಟ್ಟಿಕೊಂಡಿದೆ. 4 ಟ್ರ್ಯಾಕ್ಟರ್ಗಳಿಗೆ ಬೆಂಕಿಯನ್ನು ಹಚ್ಚಲಾಗುತ್ತೆ. ಯಾರು ಹಚ್ಚಿದವರು? ರೈತರೇ ತಮ್ಮ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚೋದಕ್ಕೆ ಸಾಧ್ಯ ಇದೆಯಾ? ಆ ಟ್ರ್ಯಾಕ್ಟರ್ಗಳು ಎಲ್ಲಿವೆ?
ಪೊಲೀಸ್ ಠಾಣೆಯಲ್ಲೂ ಇಲ್ಲ, ರೈತರ ಗದ್ದೆಯಲ್ಲೂ ಇಲ್ಲ ಅನ್ನೋದಾದ್ರೆ ಆ ಸುಟ್ಟು ಕರಕಲಾದ ಟ್ರ್ಯಾಕ್ಟರ್ಗಳು ಎಲ್ಲಿದೆ, ಸುಟ್ಟು ಕರಕಲಾದ ಟ್ರ್ಯಾಕ್ಟರ್ಗಳ ಅವಶೇಷಗಳು ಎಲ್ಲಿದೆ ಅನ್ನುವಂತಹ ಪ್ರಶ್ನೆ. ಯಾಕಂದ್ರೆ ಆಲ್ರೆಡಿ ಆ ರೀತಿಯಾಗಿ ಸುಟ್ಟು ಕರಕಲಾದಂತಹ ಬೆಂಕಿಯನ್ನ ಹಚ್ಚಿರುವಂತಹ ಒಂದು ವಿಜುವಲ್ಸ್ ಕೂಡ ಮಾಧ್ಯಮಗಳಲ್ಲಿ ಬಿತ್ತರ ಆಗಿದೆ. ಟ್ರ್ಯಾಕ್ಟರ್ಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂತಹ ದೃಶ್ಯಗಳನ್ನ ಕೂಡ ಮಾಧ್ಯಮಗಳಲ್ಲಿ ಬಿತ್ತರಿಸಲಾಗಿದೆ. ಇಷ್ಟೆಲ್ಲ ಗೊತ್ತಿದ್ರು ಕೂಡ, ದೃಶ್ಯಗಳ ಸಮೇತ ಸಾಕ್ಷಿ ಇದ್ರೂ ಕೂಡ ಪೊಲೀಸರು ಈ ಪ್ರಕರಣದಲ್ಲಿ ಮೌನವಾಗಿರೋದು ಯಾಕೆ?
ಟ್ರ್ಯಾಕ್ಟರ್ ಸುಟ್ಟದ್ದು ಉರಿ ಹಚ್ಚಾರ ರೀ. ಅದು ನೋಡ್ಬೇಕಾದ್ರೆ ಒಂದು ಟ್ರ್ಯಾಕ್ಟರ್ ಸುಟ್ಟು ಉರಿ ಹಚ್ಚಬೇಕಾದ್ರೆ ಒಂದೊಂದು ಟ್ರ್ಯಾಕ್ಟರ್ ಕಿಮ್ಮತ್ತು ಒಂದು 15 ಲಕ್ಷ 20 ಲಕ್ಷ ತನಕ ಹಿಂಗಾಗಲ್ಲ. ಹಿಂಗೆಲ್ಲ ಹಾನಿ ಹಾಕವ್ರಿ. 15 ಲಕ್ಷ ಉರಿ ಹಚ್ಚಿ ಟ್ರ್ಯಾಕ್ಟರ್ಗಳಿಗೆ ಒಂದೊಂದು ಎಲ್ಲ ಟೈಲರ್ಗಳು ಉರಿ ಹಚ್ಚಾರ ರೀ. ಹಿಂಗಾಗಿ ಒಂದೊಂದು 2, 3, 4 ಲಕ್ಷ ತನಕ ನುಕ್ಸಾನ್ ಆಗ್ಯಾವ. ಒಂದೊಂದು 20 ಲಕ್ಷ ತನಕ ನುಕ್ಸಾನ್ ಆಕಾವು. ಟ್ರ್ಯಾಕ್ಟರ್ ಎಲ್ಲ ಒಂದೊಂದು ಸುಟ್ಟು ಹೋಗ್ಯಾವ್ರಿ ಎಲ್ಲ. ಹಿಂಗೆ ಮಾಹಿತಿಯಿಂದ ರೈತರು ನಮಗೆ ಆ ಗ್ರೂಪ್ಸ್ದವ್ರು ಕಬ್ಬ ಕರ್ಕೊಂಬಾಣ ಅಂತ ಕರ್ಕೊಂಡು ಹೋದ್ರಿ. ನಾವು ಆ ನಿರಾಣಿ ಗ್ರೂಪ್ಸ್ದವ್ರು ಹೇಳಿದ್ರು ಫ್ಯಾಕ್ಟ್ರಿಗೆ ಕರ್ಕೊಂಬ ನಮ್ಮ ಸಾಗಾಣಿಕೆ. ಇವಾಗ ಸಾಗಾಣಿಕೆ ಆಗೋ ಟೈಮ್ದಾಗ ರಾತ್ರಿ ಟೈಮ್ ಹೋಗೋ ಟೈಮ್ದಾಗ ಅಚಾನಕವಾದ ಘಟನೆ ರೀ. ಯಾರು ಮಾಡ್ಯಾರ ಅಂತ ನಮ್ಗೆ ಗೊತ್ತಿಲ್ಲ ರೀ. ರೈತರು ಮಾಡ್ಯಾರೋ ಯಾರು ಮಾಡ್ಯಾರ ನಮ್ಗೆ ಗೊತ್ತಾಗಿಲ್ಲ.
ಈಗಾಗಲೇ ರೈತರು ಹೇಳಿರುವಂತಹ ಮಾತು ಹಾಗೇನೆ ಒಂದ್ ಕಡೆ ರೈತರು ಹೇಳ್ತಾರೆ ಯಾರು ಮಾಡಿದ್ರು ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ, ರೈತರು ಮಾಡಿದ್ರು ಅನ್ನೋದು ಗೊತ್ತಿಲ್ಲ ಅಥವಾ ಬೇರೆಯವರು ಮಾಡಿದ್ರು ಅನ್ನೋದು ಕೂಡ ಗೊತ್ತಿಲ್ಲ ಅಂತ ಹೇಳಿ ರೈತರೇ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಹಾಗಾದ್ರೆ ಪೊಲೀಸರಿಗೆ ಒಂದು ಚೂರು ಅನುಮಾನವೂ ಕೂಡ ಬರ್ಲಿಲ್ವಾ ಈ ಪ್ರಕರಣದಲ್ಲಿ ಅಂತ ಹೇಳಿ ಗೊತ್ತಿದ್ದು ಗೊತ್ತಿದ್ದು ಸುಮ್ಮನಾಗಿದ್ದಾರಾ? ಇದರ ಹಿಂದೆ ಯಾರಿದ್ದಾರೆ? ಈ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಷಡ್ಯಂತ್ರವನ್ನ ರೂಪಿಸಲಾಗಿದೆಯಾ? ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ ಈಗ ಟ್ರ್ಯಾಕ್ಟರ್ ಚಾಲಕ ಹಾಗೆಯೇ ಪ್ರತ್ಯಕ್ಷದರ್ಶಿ ಆಗಿರುವಂತಹ ಗಿರಿಯಪ್ಪ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಗಿರಿಯಪ್ಪ ಅವರೇ, ಅವತ್ತಿನ ದಿನ ನೀವು ನೋಡಿದಂತಹ ಸಂದರ್ಭದಲ್ಲಿ ಟ್ರ್ಯಾಕ್ಟರ್ಗಳು, ಎಷ್ಟು ಟ್ರ್ಯಾಕ್ಟರ್ಗಳು ಬೆಂಕಿಗೆ ಆಹುತಿ ಆಗಿದ್ವು?
ಮೇಡಮ್ ಅವ್ರು ಶುಕ್ರವಾರ ದಿವಸ ರೀ ಸಾಯಂಕಾಲ ಪಡಾ ಕಡಿ ಅಂತ ಹೇಳ್ರಿ ನಮ್ಮ ಸೂಪರ್ವೈಸರ್ಗಳು ರೀ, ಪೇಟೆ ಸಾಹೇಬ್ರು ರೀ.
ಹಾ ಹಾ
ಆಯ್ತು ರೀ, ನಾವು ಶುಕ್ರವಾರ ದಿವ್ಸ ಕಡಿ ಅಂದ್ರೆ ಸಾಯಂಕಾಲ ಆಗಿತ್ತು. ಮುಂಜಾನೆ ಶನಿವಾರ ದಿವಸ ಮುಂಜಾನೆ 6 ಗಂಟೆಗೆ ಹೋಗಿ ಕಟಾವು ಚಾಲು ಮಾಡಿದ್ವಿ ರೀ.
ಓಕೆ
ಕಟಾವು ಚಾಲು ಮಾಡಿದ್ರಿ. ಆಯ್ತು ರೀ, 10, 11ಕ್ಕೆ ಹೇರ್ರಿ. ಹೇರಿ ಮಧ್ಯಾಹ್ನ ಸಾಯಂಕಾಲ 4 ಗಂಟೆ 5 ಗಂಟೆ ಆತು ರೀ.
ಹ್ಮ್
ಆ ಟೈಮ್ ರೀ ಆ ಫ್ಯಾಕ್ಟ್ರಿಗೆ ಹೋಗ್ಬೇಕಂದ್ರೆ ನಾವೆಲ್ಲರೂ ಒಂದು 15, ಒಂದು 100, 150 ಗಾಡಿಯವ್ರು ಇದ್ದು ರೀ.
ಓಕೆ
ಅದು ನಾವು ಹೊಡ್ಕೊಂಡು ಮುಂದೆ ಮಾಣಿಪುರಕ್ಕೆ ಬಂದ್ರಿ. ನಾವು ಹಳೂರು ಶಾಪುರಿಂದ ಮಾತಾಡೋದು ರೀ.
ಹಾ
ಹೊಡ್ಕೊಂಡ್ ಬಂದ್ರೆ ಬಂದ್ರಿ ಮಾಣಿಪುರಿಂದ ಹಂಗೆ ಬೆಳಗ್ಲಿ ಬೆಳಗಿಂದ್ರ ಮುಗುಳ್ಕೊಡ್ಕ್ ಹೋದ್ವಿ ರೀ. ನಿರಾಣಿ ಪೇಟ್ರಿಗೆ ಮುದೋಳಕ್ಕೆ ಹೋಗಾಕ್ ರೀ.
ಹ್ಮ್
ಆ ಹೋದ ಟೈಮ್ಗೆ ರೀ ಮುಗುಳ್ಕೊಡದಲ್ಲಿ ರೈತರ ಆಟ ಬಂದ್ರಿ, ಗಾಡಿ ತರಿಬ್ರಿ.
ಹಾ
ಸರ್ ಹಿಂಗ್ಯಾಕ್ರಿ ಕಕ್ಕ ಹಿಂಗ್ಯಾಕ್ರಿ ಅಂದ್ರಿ.
ಓಕೆ
ಅನ್ನಂತ್ಲೆ ಯಾವ ಫ್ಯಾಕ್ಟ್ರಿಗೆ ಹೊಂಟೈತಿ? ನಿರಾಣಿ ಫ್ಯಾಕ್ಟ್ರಿಗೆ ಅಂದ್ರಿ. ನಿರಾಣಿ ಫ್ಯಾಕ್ಟ್ರಿಗೆ ಅನ್ನಂತೀರಿ ರೈತರು ಬಿಲ್ ಫಿಕ್ಸ್ ಮಾಡ್ಯಾರ ಅಂತ ಕೇಳ್ರಿ.
ಹ್ಮ್
ಇಲ್ರಿ ಸರ್ ಕಕ್ಕ ಮತ್ತೆ ಹಿಂಗ್ರಿ ಎಲ್ಲ ಫ್ಯಾಕ್ಟ್ರಿ ಏನು ಕೊಡ್ತಾರ ಅದನ್ನ ಕೊಡ್ತೀರಿ, ಕಡ್ಕೊಂಬರ್ರಿ ಅಂತ ಹೇಳ್ರಿ.
ಹ್ಮ್ ಯಾರು ಹೇಳಿರೋದು?
ಹೇಳಂತ್ಲೆ ನಾನೇ ಹೇಳೇನ್ರಿ ಅವ್ರಿಗೆ, ಇವ್ರಿಗೆ ರೀ, ಯಾರಿಗೆ ರೈತ ಸಂಘನವ್ರಿಗೆ ರೀ.
ಹ್ಮ್ ಹ್ಮ್ ಹ್ಮ್
ಹೇಳಂತ ಇಲ್ಲ, ಮತ್ತು ಅವರೆಲ್ಲ ಬಿಲ್ ಫಿಕ್ಸ್ ಮಾಡೋ ಮಟ್ಟ ಗಾಡಿ ಹೊಡಿಯೋಂಗಿಲ್ಲ. ತರ ಬಂದ್ರೆ ಇಲ್ರಿ ಕಕ್ಕ, ಮತ್ತು ಇದೊಂದು ಟ್ರಿಪ್ ಬಂದನ್ರಿ, ಇದೊಂದು ಟ್ರಿಪ್ ಖಾಲಿ ಮಾಡ್ಕೊಂಡು ಮನೆಗೆ ಹೋಗಿ ಬರ್ತೀನಿ ತರಿ ಬರ್ತೀನಿ ಅಂತ ನಾ ಅನ್ರಿ.
ಹ್ಮ್
ಅನ್ನ ಬಡಿಯಾಕ ಬಂದ್ರಿ ಅವ್ರಿ, ಒಂದೆರಡು ಬಡದ್ರಿ. ಎಲ್ಲ ಮಂದಿ ಬಡಿಯಾಕ ಬರ ಅಂತೇಳಿ ನಾ ಜಿಗದ್ ಗಾಡಿ ಕಡಿಯಕ್ಕೆ ಅಂದ್ರಿ.
ಓಕೆ, ಆಲ್ರೆಡಿ ತುಂಬಾ ಜನ ಇದ್ರ ಅಲ್ಲಿ ಆವಾಗ?
ಜಿಗದ್ ಗಾಡಿ ಒಟ್ಟು ಫುಲ್ 100-150 ಮಂದಿ ಇದ್ರಿ.
ನಿಮ್ಗೆ ಅನ್ಸ್ದಾಗೆ ರೈತರೇ ಆಗಿತ್ತು ಅಂತ ಅನ್ಸುತ್ತಾ ಅಥವಾ ಬೇರೆ ಯಾರಾದ್ರೂ ಅಂತ ಅನ್ಸುತ್ತಾ ಹೇಗೆ?
ರೈತರು ಇದ್ರು, ಅದ ಊರದ್ರಿ ಕೊಡ್ರಿ, ಮತ್ತು ಆ ಕಡೆ ಕುಳಲ್ರಿ, ಆ ಕಡೆ ರೈತರ ಇದ್ರಿ ಅವ್ರ.
ಓಕೆ, ಈಗ 4 ಟ್ರ್ಯಾಕ್ಟರ್ಗಳು ಕೂಡ ಅವತ್ತು ಬೆಂಕಿಗೆ ಆಹುತಿ ಆಗಿದ್ದು ಅಂತ ಹೇಳಿ, ಬೆಂಕಿ ಅಲ್ಲಿ ಅವತ್ತು 4 ಟ್ರ್ಯಾಕ್ಟರ್ಗಳೇ ಹಚ್ಕೊಂಡಿತ್ತು ಅಂತ ಹೇಳಿ.
ಹಾಂ, ರೈತ ಟ್ಯಾಕ್ಟ್ರಕ್ಕೆ ಉರಿ ಹಚ್ಚಾರ್ರಿ, ಮತ್ತು ಇದ್ರ ಕಬ್ಬಿಗೆ ಡಬ್ಬಿಗೆ ಉರಿ ಹಚ್ಚಾರ್ರಿ, ಸಿಲಿಂಗ್ ಸುಟ್ಟಾವ್ರಿ, ಡ್ರೈವರ್ಗಳು ಬಡ್ದಾರ್ರಿ, ಇಂಜನ ಮತ್ತು ಇಂಜನ್ ಇರ್ತೈತ್ರಿ, ಆ ಬಾನೆಟ್ ಮ್ಯಾಗ ರಾಡ್ ತೊಗೊಂಡ್ ಬಡ್ದಾರ್ರಿ.
ಹ್ಮ್ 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 ಹ್ಮ್
ಮತ್ತು ಎಲ್ಲ ಅದು ರಾಡ್ ತೊಗೊಂಡ್ ಬಡದ್ರಿ. ಅವತ್ತು ರಾತ್ರಿ ಬಿಟ್ಟು ಓಡಿದ್ರಿ ನಾವು.
ಹ್ಮ್ ಹ್ಮ್ ಅಲ್ಲೆಲ್ಲ ಟ್ರ್ಯಾಕ್ಟರ್ಗಳನ್ನ ಬಿಟ್ಟು ಹಂಗೆ ಅಲ್ಲಿ ಹೋದ್ರ ನೀವು ಹೇಗೆ?
ಅಲ್ಲೆಲ್ಲ ಒಟ್ಟು ರಾತ್ರಿ ಕಮ್ಮಿ ಬಡ್ದಾಗ ಓಡಿಬಿಟ್ಟಿದ್ರಿ.
ಹಾ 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 ಹ್ಮ್
ಓಡಿದ್ರಿ. ಓಡೋ ಟೈಮ್ಗೆ ರೀ ಪೊಲೀಸ್ ಸೆಕ್ಯೂರಿಟಿ ಬಂದು ನಾವು ನಿರಾಣಿ ಮುರುಗೇಶ್ ಸಾಹೇಬ್ರ ಹಂಗೆ ಬಸ್ಸಿಗೆ ಹತ್ತಿರಿ, ಹಂಗೆ ನಡ್ಕೋತ ಹೋಗಿ ಕಮ್ಮಿ ಬಡ ರಾತ್ರಿ 2 ಗಂಟೆಗೆ ರೀ ನಿರಾಣಿ ಸಾಹೇಬ್ರಿ, ವಿಜಯ್ ಅಂತ್ರಿ, ಮುರುಗೇಶ್ ಅವ್ರ ಮಗ ರೀ, ಅವ್ರಿಗೆ ಭೇಟಿ ಆದ್ರಿ.
ಹ್ಮ್
ಭೇಟಿ ಆಗ ಅಂತೇಳಿ ನೀವು ಸೇಫ್ ಆಗಿ ಬಂದರಿ, ಏನೂ ಇಲ್ಲ ನೋಡೋಣ, ಮತ್ತು ನಾವು DC ಜೋಡಿ ಮಾತಾಡ್ತೀವಿ, ಪೊಲೀಸ್ ಕಂಪ್ಲೇಂಟ್ ಮಾಡ್ತೀವಿ, ಹಿಂಗ್ರಿ ಹಿಂಗ್ರಿ ನೀವು ಇರ್ರಿ ಇಲ್ಲಿ
ಆದ್ರೆ ಇಲ್ಲಿವರೆಗೂ ಕೂಡ ಕಂಪ್ಲೇಂಟ್ ಆಗಿಲ್ವಲ್ಲ ಗಿರಿಯಪ್ಪ ಅವರೇ?
ಸರ್. ನೀನು ಮೇಡಮ್ ಅವ್ರು ನಿನ್ನೆ ಕಂಪ್ಲೇಂಟ್ ಕೊಟ್ರಿ, ಗಾಡಿ ಮಾಣಿಪುರ ಪೊಲೀಸ್ ಸ್ಟೇಷನ್ ತಂದು ಹಚ್ಚಿದ್ರಿ.
ಓಕೆ ಓಕೆ, ಅಂದ್ರೆ ಭಾಗಶಃ ಟ್ರ್ಯಾಕ್ಟರ್ ಸುತ್ತಿರೋದನ್ನ ಕಂಪ್ಲೇಂಟ್ ಆಗಿದೆ ಅಂತ ಹೇಳ್ತಿದ್ದೀರಿ ನೀವು.
ಹ್ಞೂ ರೀ, ಹ್ಞೂ ರೀ, ಟ್ರ್ಯಾಕ್ಟರ್ ಸುಟ್ಟಾವ್ರಿ, ಎಲ್ಲ ದಿವಾಳಿ ಮಾಡ್ಯಾರಿ, ಎಲ್ಲ ಬಡ್ದಾರ್ರಿ, ಇದನ್ನ ಮಾಡ್ಯಾರಿ.
ಓಕೆ ಹ್ಮ್ ಓಕೆ ಓಕೆ ಓಕೆ, ಧನ್ಯವಾದಗಳು. ನೋಡೋಣ ಈ ಪ್ರಕರಣ ಏನಾಗತ್ತೆ ಅನ್ನುವಂಥದ್ದು. Thank you news 18 ಜೊತೆ ಮಾತನಾಡೋದಕ್ಕೆ ಗಿರಿಯಪ್ಪ ಅವರೇ.